ವರ್ಷಗಳ ಹಿಂದೆ ಫೈನಾನ್ಸ್ ಮಿನಿಸ್ಟರ್ ಇದ್ರು. ಆಗ ಬೆಂಗಳೂರು ಬಿ ಡಿ ಎಗೆ ಐದು ಪೈಸೆ ಪೆಟ್ರೋಲ್ ಡೀಸೆಲ್ ಮೇಲೆ ಹಾಕಿದ್ರು, ಐದು ಪೈಸೆ. ನಮ್ಗೇನು ಸಂಬಂಧ ಬೆಂಗಳೂರು ಬಿ ಡಿ ಎಗೂ ಇಲ್ಲೆಲ್ಲೋ ಪಕ್ಕದಲ್ಲಿರೋ ಖಾನಾಪುರದವ್ರಿಗೋ ಅಥವಾ ಕನಕಪುರದವ್ರಿಗೂ ಏನು ಸಂಬಂಧ? ಆದರೆ ಒಂದು ಪ್ರಶ್ನೆ, ನಾವು ಅದನ್ನು ಪ್ರಶ್ನೆನೇ ಮಾಡ್ದಂಗೆ ಇಡೀ ನಾಡಿನ ಜನ ಕೊಟ್ಟಿದ್ವಿ. ಇದ್ರ ಮೇಲೆ ಯಾವ್ದಾರ ಒಂದು ಸೆಸ್ ಅಂತೇಳಿ ಸೇರಿಸಿ ತರುವಂಥ ಕೆಲಸ ನಿಮ್ಗೆ ಇಚ್ಛಾಶಕ್ತಿ ಇದ್ರೆ ನಾಳೆನೇ ಕೆಲಸ ಆಗುತ್ತೆ. ಅಂತ ಒಂದು ಕೆಲಸವನ್ನ ಮಾಡಲಿಕ್ಕೆ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ನಾವು ಉರುದುಂಬಿಸಿ ನೀವು ಮಾಡಲೇಬೇಕಂತ ಹೇಳಿ ಅವ್ರನ್ನ ಒಪ್ಸೋ ಕೆಲಸಕ್ಕೆ ಮಾನ್ಯ ಸಚಿವರು ನಮ್ಮ ಜೊತೆ ಕೈ ಜೋಡಿಸಿದ್ರೆ ಅದು ಕೆಲಸ ಆಗುತ್ತೆ. ನಾವು ಅವ್ರ ಜೊತೆ ಕೈ ಜೋಡಿಸ್ತೀವಿ. ಏನಪ್ಪ ಮಿತ್ರ? ಹಾ, ಮಾಡೋಣ. ಓಕೆ, ಈಗ ಮಾನ್ಯ ಸಚಿವರಿಗೆ ನಾವು ಇಲ್ಲಿಂದ ಬೀಳ್ಕೊಡೋಣ. ನಂತರ ನಾವು ತೀರ್ಮಾನವನ್ನ ಒಂದೆರಡು ನಿಮಿಷ ಇದ್ದು ತೀರ್ಮಾನ ತಗೊಳ್ಳೋಣ. ಕಳಿಸ್ಕೊಡೋಣವಾ? ಓಕೆ, ನಮಸ್ಕಾರ.